Nallanatti ಜೋಡಿ ಹುಲಿಗಳು ನೋಡ್ರಿ, ಶೂನ್ಯ ಮತ್ತು ಜ್ವಾಲಾಮುಖಿ. ಇವ ಉದ್ದಗಟ್ಟಿ ಜೋಡಿ ಹುಲಿಗಳು ನೋಡ್ರಿ. ಇದ ಗಿಡ್ಡ, ಅದ ಜೂನಿಯರ್ ಗಿಡ್ಡ ಉದ್ದಗಟ್ಟಿ. ಇವ ವಡ್ರಟ್ಟಿವು ನೋಡ್ರಿಪ್ಪ, ಜೋಡಿ ಹುಲಿಗಳ್ದಾವ ಇವು. ಇವ ಮುಸುಗುಪ್ಪಿ ಜೋಡಿ ಹುಲಿಗಳು ನೋಡ್ರಿ ಎರಡು. ಉದ್ಗಟ್ಟಿ ಸರ್ಜಾ ನೋಡ್ರಿ ಇವ, ನಿಮಿಷಿನ ಬಂಡಿಗೂ ಸಹ್ಯ ತೆರಬಂಡಿಗೂ ಸಹಿ ನೋಡ್ರಿ. ಇವ ತಳಕಟ್ನಾಳ್ ಕಂಟ್ರಿ ಹ್ಯಾಶ್ಟ್ಯಾಗ್ ರಾಜ ನೋಡ್ರಿ, ಹೆಂಗದ ನೋಡ್ರಿ. ಗೋಟ್ರದ್ ನೋಡ್ರಿ ಇದ ಅರಣ್ಯ ಆತ ಹೆಸರು. ತಳಕಟ್ನಾಳ್ ಬೆಂಕಿ ನೋಡ್ರಿ ಇವ, ನೋಡ್ರಿ ಅಟ್ ಕಿಡಿ ಐತ್ರಿ. ಇವ ಮೆಳವಂಕಿ ದಾದಾ ನೋಡ್ರಿ, ಹ್ಯಾಶ್ಟ್ಯಾಗ್ ಡಬ್ಬ. ಇದು ನಲ್ಲಾನಟ್ಟಿ ಭೀಮಾ ನೋಡ್ರಿ, ಹೊಸದೈತಿ. ಇದ ಮಾಜಿ ಮಂಟ್ರ ಬುಲ್ಸ್ ಶೂನ್ಯ.
ಇದು ಮುಂದೆ.
ಬೀಸನಕೊಪ್ಪ ಎತ್ ನೋಡ್ರಿ ಇದ, ಬೀಸನಕೊಪ್ಪ ರಾಜಾ ಹುಲಿ. ಇದ P Y ಹುಂಚಾಳದ್ ನೋಡ್ರಿ, P Y Hunchal ರಾಜ ಅಂತ ನೋಡ್ರಿ ಇದ್ರ ಹೆಸರು. ಹೆಂಗೈತಿ ನೋಡ್ರಿ ಲುಕ್. ಇದ ಗೋತ್ಮಾರ್ದತ್ ನೋಡ್ರಿ, ಸೌದತ್ತಿ ತಾಲೂಕಿನಿಂದ ಬಂದೈತಿ ನೋಡ್ರಿ ಮೈದಾನಕ್ಕೆ. ಇದ್ರ ಹೆಸರು ಸಿದ್ಯಾ ನೋಡ್ರಿ, ಹೆಂಗೈತಿ ನೋಡ್ರಿ ಲುಕ್. ಇದ ತಳಕಟ್ನಾಳ್ ಶೂನ್ಯ ರೀ, ಶೂನ್ಯ ತಳಕಟ್ನಾಳ್ ಶೂನ್ಯ. ಇದ ಗೊತ್ತಾಕೈತ್ರಿ ನಿಮ್ಗೆ ಯಾವ್ದು ಅನ್ನೋದು, ತಳಕಟ್ನಾಳ್ದ ಇದ. ನಲ್ಲನಟ್ಟಿ ಹರಣ್ಯ ನೋಡ್ರಿ ಇವ, ದೊಡ್ಡ ಮಾಪ್ ಐತ್ರಿ, ಹೊಸ ತಂದಾರು. ಇದ ಮಾಜಿ ಒಂಟಗುಡಿ ಬುಲ್ಸ್ ನಲ್ಲನಟ್ಟಿ ಹುಚ್ಚ, ಹುಚ್ಚ ಅನ್ನೋ ಅಂತಾರ ನೋಡ್ರಿ ಇದಕ್ಕ ನಲ್ಲನಟ್ಟಿ. ಇದ ಮಾಲ್ದಿನಿದ್ ನೋಡ್ರಿ, ಗೋಕಾಕ್ ತಾಲೂಕ ರಾಜ ಹುಲಿ. ಹೆಂಗದ ನೋಡ್ರಿ ರಾಜ ಹುಲಿಗೆ ತಿನ್ನದನ್ರಲ್ಲ. ಬೈರ್ನಟ್ಟಿ ಶೋಕದಾರ, ಬೈರ್ನಟ್ಟಿ ಶೋಕದಾರ ನೋಡ್ರಿ. ಇದ ಡಿ ಡಿ ನಗರ ನಾಗ್ಯಾ ನೋಡ್ರಿ, ಅರಬಾವಿ. ಇದ ಅಡಿಬಟ್ಟಿ ರಾವಣ ನೋಡ್ರಿ, ಹೆಂಗದ ನೋಡ್ರಿ ರಾವಣ. ಇದ ಅಡಿಬಟ್ಟಿ ಸರ್ಜಾ, ನಿಮ್ಗೇನು ಹೇಳ್ದೈತೇನ್ರಿ ಗೊತ್ತೈತಿ. ಇವ ವಡ್ರಟ್ಟಿವ್ ನೋಡ್ರಿ, ವಡ್ರಟ್ಟಿ ಸಾಮ್ರಾಟ ಮತ್ತು ಇಲ್ಲ ನೋಡ್ರಿ ವಡ್ರಟ್ಟಿ ಹೈ ಸ್ಪೀಡ್ ಹುಚ್ಚ.
ಇವ ವಡ್ರಟ್ಟಿ ಹೋರಿ ನೋಡ್ರಿ ಇದ ಹೆಂಗೈತಿ ನೋಡ್ರಿ, ಹೆಸರು ಗೊತ್ತಿಲ್ಲ. ವಡ್ರಟ್ಟಿ ಉಡಾಳ್ ನೋಡ್ರಿ ಇವ ಹೆಂಗೆ ಮಾಡತ್ತ ನೋಡ್ರಿ. ಇವ ತಳಕಟ್ನಾಳ್ ಹಣಿಮ್ಯಾ ನೋಡ್ರಿ ಇವ ಹೆಂಗದ ನೋಡ್ರಿ. ಇದು ತಳಕಟ್ನಾಳದ ರೀ, ತಳಕಟ್ನಾಳ್ ಬೈಜ ಬೈಜ ನೋಡ್ರಿ ಇದು. ಈಗ ಜಸ್ಟ್ ಬಂದೈತ್ರಿ ಕಣಕ.